ವೀಕ್ಷಕರೇ, ಸ್ವಾಗತ ಸುಸ್ವಾಗತ Inspire A to Z. Kalonji seeds health benefits. ಈ ಒಂದು ಬೀಜನ ಒಂದು ಗಾದೆನೇ ಹೇಳ್ತಾರೆ, ಸಾವನ್ನು ಹೊರತುಪಡಿಸಿ ಎಲ್ಲ ರೋಗಗಳಿಗೂ ಪರಿಹಾರ ನೀಡುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹೌದು, ಹಾಗಂದರೆ ಯಾವುದಪ್ಪ ಈ ಬೀಜ, ಎಲ್ಲಿ ಸಿಗುತ್ತೆ? ನಾನಾಗಲೇ ಹೇಳ್ದಾಗೆ ನೋಡಿ, ಇದು ಭಾರತೀಯ ಅಡುಗೆ ಮನೆಗಳಲ್ಲಿ ಎಲ್ಲ ಅನೇಕ ಮಸಾಲೆ ಪದಾರ್ಥಗಳ ರೀತಿ ಇದು ಸಹ ಒಂದು. ಹಾಗೆಯೇ ಇದು ನಮ್ಮ ಅಡುಗೆ ಮನೆಯಲ್ಲಿ ಯೂಶಲಿ ಇರುವಂತಹ ಮಸಾಲ ಪದಾರ್ಥಗಳು ರುಚಿಗಷ್ಟೇ ಅಲ್ಲದೆ ನಮ್ಮ ಆರೋಗ್ಯಕ್ಕೆ, ನಮ್ಮ ಒಂದು ಶತಮಾನದ ಆಯುರ್ವೇದಕ್ಕೆ ಸಂಬಂಧಪಟ್ಟಂತಹ ವಸ್ತುಗಳಾಗಿರುತ್ತೆ ನಮ್ಮ ಅಡುಗೆ ಮನೆಯಲ್ಲಿ ಇಡುವಂತಹ ಮಸಾಲೆ ಪದಾರ್ಥಗಳು. ಅದರಲ್ಲಿ ಇದು ಸಹ ಒಂದಾಗಿದೆ. ವಿಡಿಯೋನ ಫುಲ್ ನೋಡಿ, ವಿಚಾರನ ತಿಳ್ಕೊಳ್ಳಿ, ಯೂಸ್ ಆದರೆ ಬೇರೆಯವರಿಗೆ ಶೇರ್ ಮಾಡಿ. ಹಾಗೆಯೇ ಹೊಸದಾಗಿ ಯಾರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ತಮ್ಮ ಅಭಿಪ್ರಾಯನೂ ಸಹ ತಿಳಿಸಿ ಸ್ನೇಹಿತರೆ. ಶತಮಾನಗಳಿಂದಲೂ ನಾನು ಆಗಲೇ ಹೇಳ್ದಾಗೆ ಆಯುರ್ವೇದದಲ್ಲಿ ಔಷಧಿಗಳನ್ನು ಬಳಸ್ತಾ ಇದ್ದೀವಿ ನಾವು, ಆಯುರ್ವೇದಿಕ್ ಔಷಧಿ ಔಷಧಿಗಳನ್ನು. ಈಗ ಆ ಒಂದು ಆಯುರ್ವೇದದಲ್ಲಿ ಹಲವಾರು ಚಿಕಿತ್ಸೆಗೂ ಸಹ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ. ನಮ್ಮ ಭಾರತೀಯ ಮೂಲವಾದಂಥ ಆಯುರ್ವೇದದಿಂದನೇ ಎಲ್ಲ ಒಂದು ಆ ಔಷಧಿ ಪದ್ಧತಿಗಳು ಹುಟ್ಕೊಂಡು ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ayurveda ರೂಟ್ ಆಗಿದ್ದು ಅದರ ಮುಂದೆಯೇ ಅಲೋಪತಿ ಇರ್ಬೋದು, ಯುನಾನಿ ಇರ್ಬೋದು, ಮುತ್ತೊಂದು ಮುಗದೊಂದು ಬೆಳೆದೇ ಬಂದಿದೆ. ಕಲೋಂಜಿ ಏನಪ್ಪ ಈ ನೇಮ್ ಅಂದರೆ ಕಪ್ಪು ಜೀರಿಗೆ. ಕೇವಲ ರುಚಿಯ ಖಜಾನೆ ಅಷ್ಟೇ ಅಲ್ಲ, ಆರೋಗ್ಯದ ರಕ್ಷಾ ಕವಚ ಸಹ ಈ ಒಂದು ಕಪ್ಪು ಜೀರಿಗೆ. ಇದರಲ್ಲಿರುವಂತಹ ಕಲೋಂಜಿ ಕಪ್ಪು ಜೀರಿಗೆ ಒಂದು ಅದ್ಭುತ ಮಸಾಲೆ ಪದಾರ್ಥನೂ ಸಹ ಆಗಿದೆ. ಅದಲ್ಲದೆ ಶತಮಾನಗಳಿಂದನೂ ayurveda ಔಷಧಿಯಾಗಿ ಸಹ ಇದನ್ನು ಬಳಸ್ತಾಗಿದೆ. ಇವುಗಳನ್ನ ಹಿಂದೆ ನಾವು ನಮ್ಮ ಆಹಾರದಲ್ಲಿ ಸ್ವಲ್ಪನೇ ಉಪಯೋಗ ಮಾಡ್ತಾ ಹೋದಾಗೆ ಅನೇಕ ಸೋಂಕುಗಳು, ಶೀತ, ಕೆಮ್ಮು ಮತ್ತು ಇತರ ರೋಗಗಳು ಇದ್ರ ವಿರುದ್ಧ ಆ್ಯಂಟಿಬಯೋಟಿಕ್ ಥರ ಕೆಲಸ ಮಾಡುತ್ತೆ ಅಂತ ಕಂಡು ಬಂದಿದೆ ಸ್ನೇಹಿತರೆ. ಹಾಗೆಯೇ ಇದನ್ನು ಯಾವ ಯಾವ ರೋಗಗಳಿಗೆ ಎಷ್ಟು ಎಫೆಕ್ಟಿವ್ ಆಗಿದೆ ಮತ್ತು ಇದನ್ನು ಬಳಸೋ ರೀತಿ ಹೇಗೆ ಮತ್ತು ಇದನ್ನು ಯಾರೆಲ್ಲ ಬಳಸಬಹುದು ಅನ್ನೋ ಒಂದು ವಿಚಾರದ ಬಗ್ಗೆ ಇವತ್ತು ನಿಮ್ಮ ವಿಡಿಯೋ. ಆಗಲೇ ಶೀತ, ಕೆಮ್ಮು, ಸೋಂಕು ಬಗ್ಗೆ ಮಾತಾಡ್ದು, ಈಗ ಎರಡನೇದಾಗಿ ಹೃದಯದ ಆರೋಗ್ಯ ಸಮಸ್ಯೆಗೂ ಸಹ ಇದು ಬಹಳನೇ ಒಳ್ಳೆಯದು. ಯಾಕಂದರೆ ಈ ಒಂದು ಜೀರಿಗೆ ಕಪ್ ಕೆಟ್ಟ ಕೊಲೆಸ್ಟ್ರಾಲ್ ಅಂತ ಏನು ಹೇಳ್ತೀವಿ ಅಥವಾ ಎಲ್ ಡಿ ಎಲ್ ಅಂತ ಏನು ಹೇಳ್ತೀವಿ, ಅದನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಇದರಿಂದ ಹೃದಯ ಸಂಬಂಧಿತ ಕಾಯಿಲೆಗಳನ್ನು ಕಡಿಮೆ ಮಾಡುತ್ತೆ. ನೆಕ್ಸ್ಟು ಮೂರನೇದು ಬಂದು ತೂಕ ನಷ್ಟ. ನಾವೆಲ್ಲರೂ ಇವತ್ತಿನ ದಿನಗಳಲ್ಲಿ ಓವರ್ ವೆಯ್ಟ್ ಆಗ್ತಾಯಿದ್ದೀವಿ, ಒಬೆಸಿಟಿ ಆಗ್ತಾಯಿದ್ದೀವಿ. ಇದನ್ನು ತಿನ್ನೋದ್ರಿಂದ ತೂಕ ನಷ್ಟ.
ಈ ಒಂದು ಇದನ್ನು ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ಚಯಾಪಚನ ಕ್ರಿಯೆನ ಚೆನ್ನಾಗಿ ಮಾಡಿ ನೀಟಾಗೆಲ್ಲ ಡೈಜೆಸ್ಟ್ ಆಗೋದ್ರಿಂದ ಕೊಬ್ಬು ಬರಲ್ಲ. ನಾಲ್ಕನೇದು ಮಧುಮೇಹ ನಿಯಂತ್ರಣ. ಇದನ್ನು ತಿನ್ನೋದ್ರಿಂದ ಸಕ್ಕರೆ ಕಾಯಿಲೆಗೂ ಸಹ ತುಂಬ ಪ್ರಯೋಜನಕಾರಿಯಾಗಿದೆಯಂತೆ. ಯಾಕಂದರೆ ಟೈಪ್ ಟು ಮಧುಮೇಹ ಅಂತ ಏನು ಹೇಳ್ತೀವಿ, ಇದನ್ನು ಕಂಟ್ರೋಲ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಇದನ್ನು ನಿಯಮಿತವಾಗಿ ಬಳಸೋದ್ರಿಂದ. ಜೀರ್ಣಕ್ರಿಯೆಗೆ ಜೀರ್ಣಕ್ರಿಯೆ ಸರಿ ಇದ್ದರೆ ನಮ್ಗೆ ಎಲ್ಲ ರೋಗಗಳು ಬರಲ್ಲ ಅನ್ನೋದು ನಮ್ಮ ಆಯುರ್ವೇದದ ಒಂದು ಮೂಲ. ಹೊಟ್ಟೆ ಸರಿ ಇದ್ದರೆ ನಿಮ್ಮ ಬಾಡಿ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತಾರೆ. ಹಾಗಿದ್ದಾಗ ಕಲೋಂಜಿ ಬೀಜ ಅಥವಾ ಕಪ್ಪು ಜೀರಿಗೆ ಅಂತ ಏನು ಹೇಳ್ತೀವಿ, ಇದು ಅಜೀರ್ಣ, ಅನಿಲ, ಹೊಟ್ಟೆ ಉಬ್ಬರ ಮತ್ತು ಹೊಟ್ಟೆ ನೋವಿನ ಸಮಸ್ಯೆಗಳಿಗೆ ಏಳಿದು ಮಾಡಿಸಿದಂತಹ ಒಂದು ವಸ್ತು. ಚರ್ಮ ರೋಗ ಮತ್ತು ಕೂದಲಿನ ಸಮಸ್ಯೆ. ಕಪ್ಪು ಜೀರಿಗೆ ಬಗ್ಗೆ ನಾನು ಆಗಲೂ ಒಂದು ವಿಡಿಯೋ ಮಾಡಿದ್ದೆ, ಕೂದಲಿನ ಸಮಸ್ಯೆಗೆ ಹೆಂಗೆ ಉಪಯೋಗ ಆಗುತ್ತೆ ಅಂತ. ಕಲೋಂಜಿ ಎಣ್ಣೆನ ಚರ್ಮಕ್ಕೆ ಹಚ್ಚೋದ್ರಿಂದ ಮೊಡವೆ, ವರ್ಣದ್ರವ್ಯ, ಹೀಗೆ ಚರ್ಮಕಾಂತಿ ಮುಂತಾದಕ್ಕೆ ಭಾಳ ಅನುಕೂಲ ಆಗಿರುತ್ತೆ. ಹಾಗೆಯೇ ಕೂದಲಿಗೆ ಹಚ್ಚೋದ್ರಿಂದ ಕಪ್ ಕೂದಲು ಉದುರುವುದು ಸಹ ಕಡಿಮೆ ಆಗುತ್ತಂತೆ. ಏಳನೇ ಪಾಯಿಂಟ್ ಬಂದು ಶೀತ, ಕೆಮ್ಮು, ನೆಗಡಿ, ಗಂಟಲು ನೋವಿಗೂ ಸಹ ಪರಿಹಾರ ಈ ಒಂದು ಕಪ್ಪು ಜೀರಿಗೆ. ಕಲೋಂಜಿ ಉರಿಯೂತ ನಿವಾರಕ ಆಗಿದ್ದು ಇದು ಗುಣ ಹೊಂದಿರುತ್ತೆ ಮತ್ತು ಶೀತ, ಕೆಮ್ಮು, ಕಫ, ಗಂಟಲು ನೋವು ತ್ವರಿತ ಪರಿಹಾರ ನೀಡುತ್ತಂತೆ. ಇದನ್ನು ಜೇನುತುಪ್ಪದಿಂದ ಸೇವಿಸಬೇಕು. ಮೆದುಳಿನ ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ಕಲೋಂಜಿ ಸ್ಮರಣಶಕ್ತಿ ಅಂದರೆ ನಮ್ಮ ನೆನಪಿನ ಶಕ್ತಿ ಜಾಸ್ತಿ ಮಾಡಿ ಮತ್ತು ಮ ಗಾ ಕಾನ್ಸಂಟ್ರೇಷನ್ನ ಜಾಸ್ತಿ ಮಾಡೋದಕ್ಕೆ ಇದು ಭಾಳನೇ ಮುಖ್ಯವಾಗಿರುತ್ತೆ. ಅದಲ್ಲದೆ ಮಹಿಳೆಯರಿಗೆ ಇದು ಹಾರ್ಮೋನ್ಗಳ ಸಮತೋಲನ, ಥೈರಾಯ್ಡ್ ಸಮಸ್ಯೆಗೆ ಸಹಾಯ ಆಗುತ್ತೆ ಈ ಒಂದು ಕಲೋಂಜಿ ಬೀಜ ಅಂತ ಏನು ಹೇಳ್ತೀವಿ ಇದು. ಸೊ ಇದೊಂಥರ ಹೆಂಗಾಗಿದೆ ಒನ್ ಒಂದು ಅದಕ್ಕೆ ಹೇಳಿದ್ದು ಇದು ಎಲ್ಲ ರೋಗಗಳಿಗೂ ಒಂದು ತುಂಬ ಮುಖ್ಯವಾದಂಥದ್ದು. ಇದನ್ನು ಬಳಸೋದು ಬೇಗ ವಿಧಾನ ಏನಪ್ಪ ಅಂದರೆ, ಕಲೋಂಜಿ ಬೀಜನ ಲಘುವಾಗಿ ಹುರಿದು ಪುಡಿ ಮಾಡಿ ಆಹಾರದೊಂದಿಗೆ ಸೇವಿಸ್ಬೋದು. ಎಣ್ಣೆ ರೂಪದಲ್ಲೂ ಸಹ ಚರ್ಮಕ್ಕೆ ಅಥವಾ ಕೂದಲಿಗೆ ಹಚ್ಚಲು ನಾವು ಕಲೋಂಜಿ ಬೀಜನ ಯೂಸ್ ಮಾಡ್ತೀವಿ. ಅಂದರೆ ನಿಯಮಿತವಾಗಿ ಯೂಸ್ ಮಾಡಬೇಕು. ಹಾಗೆಯೇ ನಿಮ್ಮಲ್ಲಿ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ನಾವು ಯಾವುದೇ ಒಂದು ಆಹಾರ ಬದಲಾವಣೆ ಅಥವಾ ಒಂದು ayurveda ಅಥವಾ ಔಷಧಿ ಅಂತ ಏನು ಮಾತಾಡ್ತೀವಲ್ಲ, ಅದನ್ನು ಸೇವಿಸಬೇಕು ಅಂದಾಗ ಅದರದ್ದೇ ಆದಂತಹ ನಿಯಮಗಳನ್ನ ಫಾಲೋ ಮಾಡಬೇಕಾಗುತ್ತೆ. ಸುಮ್ಮ ಸುಮ್ಮನೆ ನೀವು ತಗೊಳ್ಳೋದು ಸಮ್ ಸಮ್ಟೈಮ್ಸು ಆ ತದ್ವಿರುದ್ಧ ಅಥವಾ ಅಲರ್ಜಿ ಆಗೋ ಚಾನ್ಸಸ್ಗಳಿರುತ್ತೆ. ಆಯುರ್ವೇದದಲ್ಲಿ ಯಾವುದೇ ಒಂದು ಮೆಡಿಸಿನ್ಸು ಆಯುರ್ವೇದದಲ್ಲಿ ಯಾವತ್ತೂ ಅಲರ್ಜಿ ಆಗಲ್ಲ. ಯಾ ಕಲೋಂಜಿ ಬೀಜನ ಸಾಮಾನ್ಯವಾಗಿ ಸೇವಿಸೋದು ಸು ಸಾಮಾನ್ಯ ಪ್ರಮಾಣದಲ್ಲಿ ಸೇವಿಸಬೇಕು, ನಾನು ಆಗಲೇ ಹೇಳಿದ್ನಲ್ಲ. ಆದರೆ ಗರ್ಭಿಣಿಯರು ಔಷಧಿಗಳನ್ನ ತಗೊಳ್ಳೋದಕ್ಕಿಂತ ಮುಂಚೆ ಗಂಭೀರ ಆರೋಗ್ಯ ಸಮಸ್ಯೆ ಇರೋರು ತಾವು ದಯವಿಟ್ಟು ವೈದ್ಯರನ್ನ ಭೇಟಿ ಮಾಡಬೇಕಾಗುತ್ತೆ. ಏಕೆಂದರೆ ಈಗ ಯಾವುದೋ ಒಂದು ಫಾಲೋ ಮಾಡ್ತಿರ್ತೀರ, ಮತ್ತು ಅದು ಆಹಾರ ಆಹಾರ ಚೇಂಜ್ ಮಾಡೋದು ಇವೆಲ್ಲ ತಪ್ಪಾಗ್ಬೋದು. ಈ ವಿಡಿಯೋನೂ ಸಹ ಅಷ್ಟೇ, ಇದು ಒಂದು ವಿಚಾರ ಅಥವಾ ಸಾಮಾನ್ಯ ಮಾಹಿತಿ, ಎಲ್ಲದಕ್ಕೂ ಡಾಕ್ಟ್ರ್ ಕಾಂಟ್ಯಾಕ್ಟ್.